ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮಹಾರಾಷ್ಟ್ರದ Solkadhi ಬೇಸಿಗೆ ಪಾನೀಯ ಅಂತಾನು ಹೇಳ್ಬೋದು, ಜ್ಯೂಸ್ ಅಂತಾನು ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಪುನರ್ಪುಳಿ ಹಣ್ಣನ್ನ ಹಾಕೊಂಡಿದ್ದೀನಿ. ಇದು ಒಣಗಿರುವಂತದ್ದು. ಇದನ್ನ ಹಾಕೊಂಡು ಇದನ್ನ ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನ ಒಂದ್ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇವಾಗ ಮತ್ತೆ ಒಂದ್ ಮಿಕ್ಸಿ ಜಾರ್ನ ಇಟ್ಕೊಂಡು ಇದಕ್ಕೆ ಅರ್ಧ ಹೋಳಷ್ಟು ತೆಂಗಿನಕಾಯಿನ ಹಾಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಂಡು. ಮತ್ತೆ ಒಂದ್ ಹಸಿಮೆಣಸಿಕಾಯಿನ ಹಾಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಒಂದ್ ಎರಡು ಬೆಳ್ಳುಳ್ಳಿ, ಒಂದ್ ಪೀಸ್ ಅಷ್ಟು ಬೀಟ್ರೋಟ್ ನ ಸ್ಲೈಸ್ ನ ಹಾಕೊಂಡಿದ್ದೀನಿ. ಮತ್ತೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನ ನೈಸ್ ಆಗಿ ರುಬ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ರುಬ್ಬಿದ್ಮೇಲೆ ಇದನ್ನ ಸೋದಿಸ್ಕೋಬೇಕಾಗುತ್ತೆ. ಕಾಯ್ದು ಏನಿದೆ ತರ್ತರಿ ಅದೆಲ್ಲ ಹೋಗ್ಬಿಡ್ಬೇಕು. ನಮ್ಗೆ ರಸ ಮಾತ್ರ ನಮ್ಗೆ ಬೇಕು, ನೀರು. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಹಿಂಡಿ ನಾವು ರಸನ ತಕೋಬೇಕಾಗುತ್ತೆ. ಚೆನ್ನಾಗಿ ಹಿಂಡಿ ರಸನ ತಗೊಳ್ಳಿ. ತಕೊಂಡ್ಮೇಲೆ ಇವಾಗ ನಾವು ಪುನರ್ಪುಳಿ ಹಣ್ಣು ಏನಿದೆ ನೆನೆ ಹಾಕಿದ್ದು ಅದನ್ನ ಚೆನ್ನಾಗಿ ನೆಂದಿದೆ. ಇದನ್ನ ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದ್ರದ್ದು ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ಅದನ್ನ ರಸ ತಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಂಡು ತೆಂಗಿನಕಾಯಿ ಹಾಲ್ಗೆ ನಾನು ಒಂದ್ ಸ್ವಲ್ಪ ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ.
ಇವಾಗ
ಇವಾಗ ಪುನರ್ಪುಳಿ ರಸನ ಹಾಕೋತಾ ಇದ್ದೀನಿ. ಎಷ್ಟನ್ನು ತಕೊಂಡಿದ್ವೋ ರಸನ ಅಷ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಸೋದಿಸ್ಕೊಳ್ಳಿ, ಸೋದಿಸ್ಕೊಂಡು ಹಾಕೊಳ್ಳಿ. ಹಾಕೊಂಡ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು.
ಗಳಿಗೆ
ಮಹಾರಾಷ್ಟ್ರದ Solkadhi ಬೇಸಿಗೆ ಪಾನೀಯ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಇದೊಂಥರ ಜೀರಾ ಜ್ಯೂಸ್ ತರ ಇರುತ್ತೆ, ಮತ್ತೆ ಉಪ್ಪು ಹುಳಿ ಖಾರ ಎಲ್ಲಾನು ಕೂಡ ಇರುತ್ತೆ.
ಇದೊಂಥರ.
ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ರೆಸಿಪಿ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ.